ಅತಿ ಕಡಿಮೆ ಸಂಖ್ಯೆಯಲ್ಲಿ ನದಿಗಳಿರುವ ರಾಜ್ಯ ಯಾವುದು? Option A Bihar, option B Assam, option C Nagaland, option D Jharkhand. ಸರಿಯಾದ ಉತ್ತರ ಆಪ್ಷನ್ ಸಿ ನಾಗಾಲ್ಯಾಂಡ್. ನಲ್ ಸರೋವರ ಪಕ್ಷಿಧಾಮ ಯಾವ ರಾಜ್ಯದಲ್ಲಿದೆ? Option A Mumbai, option B Kerala, option C Odisha, option D Gujarat. ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಚೀನಾ ಮತ್ತು ಭಾರತದ ನಡುವಿನ ಗಡಿಯನ್ನು ಬೇರ್ಪಡಿಸುವ ಗಡಿರೇಖೆ ಯಾವುದು? Option A McMahon line, option B Radcliffe line, option C Durand line, option D line of control. ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಮಹೋನ್ ಲೈನ್. ಭಾರತದ ಯಾವ ರಾಜ್ಯವು ದೇವರ ನಾಡು ಎಂದು ಹೆಸರುವಾಸಿಯಾಗಿದೆ? Option A Rajasthan, option B Uttarakhand, option C Tamil Nadu, option D Paschim Bangala. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರಾಖಂಡ್. ಪ್ರಪಂಚದ ಎರಡನೇ ಅತಿದೊಡ್ಡ ಪರ್ವತ ಯಾವುದು? Option A Mount Everest, option B Himalaya, option C Kanchenjunga, option D Mount K two. ಸರಿಯಾದ ಉತ್ತರ ಆಪ್ಷನ್ ಡಿ ಮೌಂಟ್ ಕೆಟು. ಗುಲಾಬಿಯು ಯಾವ ದೇಶದ ರಾಷ್ಟ್ರೀಯ ಹೂವಾಗಿದೆ? Option A United States, option B South Korea, option C Indonesia, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಯುನೈಟೆಡ್ ಸ್ಟೇಟ್ಸ್. ಆಫ್ರಿಕಾದ ಅತಿ ದೊಡ್ಡ ದೇಶ ಯಾವುದು? Option A Egypt, option B Algeria, option C Kenya, option D Madagascar. ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಜೀರಿಯಾ. ಮೊದಲ ವಿಶ್ವಸುಂದರಿ ಕಿರೀಟವನ್ನು ಪಡೆದವರು ಯಾರು? Option A Kiki Hakansson, option B Rita Faria, option C Helen Morgan, option D Aishwarya Rai. ಸರಿಯಾದ ಉತ್ತರ option A Kiki Hakansson. Summer Olympics ಆಟಗಳನ್ನು ಅತಿ ಹೆಚ್ಚು ಬಾರಿ ಆಯೋಜಿಸಿದ ದೇಶ ಯಾವುದು? Option A Australia, option B Britain, option C Switzerland, option D United States.
ಸರಿಯಾದ ಉತ್ತರ ಆಪ್ಷನ್ ಡಿ ಯುನೈಟೆಡ್ ಸ್ಟೇಟ್ಸ್. ಬಾಳೆಹಣ್ಣಿನೊಂದಿಗೆ ಯಾವ ಹಣ್ಣನ್ನು ತಿನ್ನುವುದರಿಂದ ತಲೆನೋವು ಬರುತ್ತದೆ? Option A sapota, option B papaya, option C ಕಿತ್ತಳೆ, ಆಪ್ಷನ್ ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಬಿ ಪಪ್ಪಾಯ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.